ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ ಹದಿನೇಳು. ಈ ಹಿಂದೆ ಹದಿನಾರು ಭಾಗಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಭಾಗಗಳ ಪ್ಲೇ ಲಿಸ್ಟನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ತಾವು ನೋಡಿ ಚೆಕ್ ಮಾಡ್ಕೋಬೋದು. ಓಕೆ, ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಕನ್ನಡ ಭಾಗ ಹದಿನೇಳು. ಗೆಳೆಯರೆ, ನಾವು ಮಾಡ್ತಾ ಇರೋದು ಇದು ಎರಡನೇ ಕ್ಲಾಸು, ಸಮಾನಾರ್ಥಕ ಪದಗಳ ಬಗ್ಗೆ. ಓಕೆ, ಸೊ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಇದ್ದೀವಿ. ಯಾಕಂದ್ರೆ ಏನು ಸಾಮಾನ್ಯ ಕನ್ನಡದ ಮೂವತ್ತೈದು ಅಂಕಗಳ ಪ್ರಶ್ನೋತ್ತರಗಳಿರುತ್ತೆ, ಅದರಲ್ಲಿ ಹೊಂದಿಸಿ ಬರೆಯರಲ್ಲಿ ಮತ್ತು ಸಮಾನ ಪ ಸಮಾನಾರ್ಥಕ ಪದಗಳನ್ನು ಕಂಡುಹಿಡಿಯರಲ್ಲಿ ನಿಮಗೆ ಮೂರಿಂದ ನಾಲ್ಕು ಅಥವಾ ಆರು ಮಾರ್ಕ್ಸ್, ಆರು ಅಂಕಗಳ ಪ್ರಶ್ನೆಗಳು ಇರತ್ತೆ. ಸೊ ಆದ್ರಿಂದ ನಾವು ಸಮಾನಾರ್ಥಕ ಪದಗಳು ಅಥವಾ ನಾನಾರ್ಥ ಪದಗಳ ಬಗ್ಗೆ ನಾವು ಕ್ಲಾಸಸ್ಸನ್ನು ಮಾಡ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ. ಒಂದು, ಅದ್ದಿ. ಅದ್ದಿ ಅಂದ್ರೆ ಮುಳುಗಿಸು, ತೋಯಿಸು. ನೀರಿನಲ್ಲಿ ಅದ್ದಿ ತೆಗಿ ಅಂತಾರೆ. ಅದ್ದಿ ಅಂದ್ರೆ ಏನರ್ಥ? ಮುಳುಗಿಸೋದು ಅಥವಾ ತೋಯಿಸೋದು. ಎರಡನೇದು ಅಧಿಪತ್ಯ. ಅಧಿಪತ್ಯ ಸ್ಥಾಪ ಮೌರ್ಯ ಸಾಮ್ರಾಜ್ಯವನ್ನ ಮೌರ್ಯ ಸಾಮ್ರಾಜ್ಯದ ಅಧಿಪತ್ಯವನ್ನ ಸ್ಥಾಪಿಸಿದ ಚಂದ್ರಗುಪ್ತ ಮೌರ್ಯ. ಅಧಿಪತ್ಯ ಅಂದ್ರೇನು? ಯಜಮಾನಿಕೆ ಅಥವಾ ಒಡೆತನ ಅಂತ ಅರ್ಥ. ಓಕೆ, ಮೂರನೇದು ಅನರ್ಘ್ಯ. ಅನರ್ಘ್ಯ ಅಂದ್ರೆ ಶ್ರೇಷ್ಠ ಅಥವಾ ಉಜ್ವಲ ಉಜ್ವಲ ಭವಿಷ್ಯ ಅಂತ. ಓಕೆ, ನಾಲ್ಕನೇದು ಅನಾಕುಳಂ. ಅನಾಕುಳಂ ಅಂದ್ರೆ ನಿರಾಯಾಸವಾಗಿ, ಯಾವುದೇ ತೊಂದರೆ, ಯಾವುದೇ ರೀತಿಯ ತೊಂದರೆ ಇಲ್ದ ಹಾಗೆ. ಓಕೆ, ಐದನೇದು ಅನಾಥ. ಅನಾಥ ಅಂದ್ರೆ ದಿಕ್ಕಿಲ್ಲದವ ಅಥವಾ ತಬ್ಬಲಿ ಅಂತ ಅರ್ಥ. ಆರನೇದು ಅನಾದಿ ಕಾಲದಿಂದಲೂ ಬಂದಿದೆ. ನಮ್ಮ ಸಂಪ್ರದಾಯ ಅನಾದಿ ಕಾಲದಿಂದಲೂ ಬಂದಿದೆ. ಅನಾದಿ ಅಂದ್ರೆ ಏನರ್ಥ? ಪುರಾತನ. ಓಕೆ, ಏಳನೇದು ಅನಿತರೊಳಗೆ. ಅನಿತರೊಳಗೆ ಅಂದ್ರೆ ಅಷ್ಟರಲ್ಲಿ, ಎಷ್ಟರಲ್ಲಿ, ಅಷ್ಟು ಜನರಲ್ಲಿ ಅಥವಾ ಅಷ್ಟರಲ್ಲಿ ಅಂತ ಅರ್ಥ. ಓಕೆ, ಎಂಟು ಅನಿಮಿತ್ತ. ಅನಿಮಿತ್ತ ಅಂದ್ರೆ ಕಾರಣವಿಲ್ಲದೆ. ಅನಿಮಿತ್ತ ಆಗಮಿಸಿದ ಬಂಧುಗಳು ಅಂದ್ರೆ ಕಾರಣವಿಲ್ಲದೆ ಆಗಮಿಸಿದ ಬಂಧುಗಳು. ಓಕೆ, ಒಂಬತ್ತನೇದು ಅನಿರ್ವಚನೀಯ. ಅನಿರ್ವಚನೀಯ ಅಂದ್ರೆ ಮಾತಲ್ಲಿ ವರ್ಣಿಸಲು ಸಾಧ್ಯವಾಗದಂತಹ, ಅದಕ್ಕೆ ಅನಿರ್ವಚನೀಯ ಅಂತ ಕರೀತಾರೆ. ಹತ್ತನೇದು ಅನಿವಾರ್ಯ. ಅನಿವಾರ್ಯವಾಗಿ ಊರಿಗೆ ಹೋಗಬೇಕಾಯಿತು. ಅನಿವಾರ್ಯವಾಗಿ ಅಂದ್ರೆ ಅತ್ಯಗತ್ಯ. ಓಕೆ, ಹನ್ನೊಂದು ಅನಿಸಿಕೆ. ಅನಿಸಿಕೆ ಅಂದ್ರೆ ಅನಿಸಿಕೆ, ಅಭಿಪ್ರಾಯ, ಅಭಿಮತ ಅಂತ ಅರ್ಥ. ಓಕೆ, ಹನ್ನೆರಡು, ಅನುಗುಣ. ಅನುಗುಣ ಅಂದ್ರೆ ಅನುಸಾರ, ಇದರ ಅನುಗುಣವಾಗಿ ನಾವು ಕೆಲಸವನ್ನ ಮಾಡಬೇಕಾಯಿತು, ಇದರ ಅನುಸಾರವಾಗಿ ಅಥವಾ ಇದಕ್ಕೆ ಹೊಂದಿಕೊಂಡು. ಓಕೆ. ಹದಿಮೂರು, ಅನುಜಾತ. ಅನುಜಾತ ಅಂದ್ರೆ ಒಡ ಹುಟ್ಟಿದವನು. ಅನುಜ ಅಂಜಾತ ಅನುಜಾತ ಅಂದ್ರೆ ಒಡ ಹುಟ್ಟಿದವನು ಅಂತ ಅರ್ಥ. ಹದಿನಾಲ್ಕು, ಅನುತಾಪ. ಅನುತಾಪ ಅಂದ್ರೆ ಸಂತಾಪ, ಸಂತಾಪ ಸೂಚಕ ಅಥವಾ ಸಂತಾಪ ಸೂಚನೆ ಮಾಡೋದು ಅನುತಾಪ ಅಂತ ಕರೀತಾರೆ. ಹದಿನೈದು, ಅನುದಿನ. ಅನುದಿನ ಅಂದ್ರೆ ದಿನನಿತ್ಯ. ಹದಿನಾರು, ಅನುಪಮ. ಅನುಪಮ ಅಂದ್ರೆ ಎಣ್ಣೆ ಇಲ್ಲದ. ಹದಿನೇಳು, ಅನುಮತ. ಅನುಮತ ಅಂದ್ರೆ ಸಮ್ಮತಿ ಇದೆ, ಸಮ್ಮತಿ. ಹದಿನೆಂಟು, ಅನುಮರಣ. ಅನುಮರಣ ಅಂದ್ರೆ ಅನುರೂಪವಾದ ಮರಣ. ಓಕೆ, ಅಪರೂಪವಾದಂಥ ಮರಣ, ಅನುರೂಪವಾದಂಥ ಒಂದು ಮರಣ. ಯಾರು ಗೆಸ್ ಮಾಡಿರಲ್ಲ ಈ ರೀತಿ ಮರಣ ಆಗತ್ತೆ ಅಂತ. ಸೊ ಅಂಥದ್ದೊಂದು ಮರಣ ಆಗತ್ತೆ, ಅದು ಅನುಮರಣ. ಹತ್ತೊಂಬತ್ತು, ಅನುರಕ್ತಿ. ಅನುರಕ್ತಿ ಅಂದ್ರೆ ಪ್ರೀತಿ ಗೆಳೆಯರೆ. ಇಪ್ಪತ್ತು, ಅನುರಣಿಸು. ಅನುರಣಿಸು ಅಂದ್ರೆ ಅನುಸರಿಸಿ ಮುಂದುವರಿದಂಥ ಧ್ವನಿಯನ್ನ ಅನುರಣಿಸು ಅಂತ ಕರೀತಾರೆ. ಇಪ್ಪತ್ತೊಂದು, ಅನುವಾಗು. ಯುದ್ಧಕ್ಕೆ ಅನುವಾಗು. ಅನುವಾಗೋದಂದ್ರೆ ಸಿದ್ಧವಾಗೋದು. ಇಪ್ಪತ್ತೆರಡು, ಅನೃತ. ಅನೃತ ಅಂದ್ರೆ ಸುಳ್ಳು, ಸುಳ್ಳು ಅಥವಾ ಅಸತ್ಯ. ಇಪ್ಪತ್ಮೂರು, ಅನ್ನರ. ಅನ್ನರ ಅಂದ್ರೆ ಅಂಥವರು, ಎಂಥವರು? ಅಂಥವರು. ಓಕೆ. ಇಪ್ಪತ್ನಾಲ್ಕು, ಅನ್ಯ ಮನಸ್ಯ. ಅನ್ಯ ಮನಸ್ಯ ಅಂದ್ರೆ ಮನಸ್ಸು ಬೇರೆಡೆಯಲ್ಲಿರುವುದು. ಅವನ ಮನಸ್ಸು ಅನ್ಯ ಮನಸ್ಯವಾಗಿದೆ. ಅನ್ಯ ಮನಸ್ಯ ಅಂದ್ರೆ ಮನಸ್ಸು ಬೇರೆಡೆಯಲ್ಲಿರುವುದು. ಇಪ್ಪತ್ತೈದು, ಅನ್ವಯ. ಅನ್ವಯ ಅಂದ್ರೆ ವಂಶ ಅಂತ ಅರ್ಥ. ಇಪ್ಪತ್ತಾರು, ಅಪರಂಜಿ. ಅಪರಂಜಿ ಅಂದ್ರೆ ಬಂಗಾರ. ಅಪರಂಜಿ ಅಂದ್ರೆ ತಮಗೆಲ್ಲ ಗೊತ್ತಾಗತ್ತೆ, ಅಪರಂಜಿ ಅಂದ್ರೆ ಬಂಗಾರ. ಓಕೆ. ಇಪ್ಪತ್ತೇಳು, ಅಪರಗಿರಿ. ಅಪರಗಿರಿ ಅಂದ್ರೆ ಅಸ್ತಮಾನದ ಬೆಟ್ಟ. ಅಸ್ತಮಾನದ ಬೆಟ್ಟ ಅಂತ ಯಾವ್ದಕ್ಕೆ ಕರೀತಾರೆ? ಪಶ್ಚಿಮ ದಿಕ್ಕಿಗೆ ಕರೀತಾರೆ. ಯಾಕಂದ್ರೆ ಸೂರ್ಯಾಸ್ತಮಾನವಾಗುವುದು ಪಶ್ಚಿಮ ದಿಕ್ಕಿನಲ್ಲಿ, ಸೂರ್ಯೋದಯವಾಗುವುದು ಪೂರ್ವ ದಿಕ್ಕಿನಲ್ಲಿ. ಸೂರ್ಯೋದಯ ಪೂರ್ವ ದಿಕ್ಕು, ಸೂರ್ಯಾಸ್ತಮಾನ ಅಸ್ತಮಾನದ ಬೆಟ್ಟ ಅಂದ್ರೆ ಪಶ್ಚಿಮ ದಿಕ್ಕು. ಗೆಳೆಯರೆ, ಇದೆಲ್ಲ ನೆನಪಿರ್ಲಿ ತಮ್ಗೆ, it's a very important. ಇಪ್ಪತ್ತೆಂಟು, ಅಪರಾಧಿ. ಅಪರಾಧಿ ಯಾರು? ತಪ್ಪು ಮಾಡಿದವನು ಅಪರಾಧಿ. ಆರೋಪಿ ಬೇರೆ, ಅಪರಾಧಿ ಬೇರೆ ಗೆಳೆಯರೆ. ಆರೋಪಿ ಸಂಶಯ ಪಡೋದು, ಇನ್ನೂ ಅಪರಾಧ ಸಿದ್ಧವಾಗ್ಲಿಲ್ಲ ಅಂದ್ರೆ ಅವನು ಆರೋಪಿ. ಆದ್ರೆ ಅಪರಾಧಿ ಯಾರು ಅಂದ್ರೆ ಏನು ಆರೋಪ ಸಿದ್ಧವಾಗುತ್ತೋ ಅವನು ಅಪರಾಧಿ, ಅಂದ್ರೆ ತಪ್ಪು ಮಾಡಿದವನು, ತಪ್ಪು ಮಾಡಿದಾನೆ. ಆರೋಪಿ ಅಂದ್ರೆ ಸಂಶಯ ಪಡೋದು, ಇನ್ನೂ ಅವನು ತಪ್ಪು ಮಾಡಿದಾನೋ ಇಲ್ಲೋ ಅನ್ನೋ ಇನ್ವೆಸ್ಟಿಗೇಷನ್ ಆಗಿಲ್ಲ, ಬರೀ ಹಿಡ್ಕೊಂಡು ಬಂದಿದ್ದಾರೆ, ಇವನೇ ತಪ್ಪು ಮಾಡಿರಬಹುದು, ಅವನು ಆರೋಪಿ. ಆರೋಪಿಗೆ ಅಪರಾಧಿಗೆ ಡಿಫ್ರೆನ್ಸ್ ಇದೆ. ಓಕೆ. ಇಪ್ಪತ್ತೊಂಬತ್ತು, ಅಪರಿಮಿತ. ಅಪರಿಮಿತ ಅಂದ್ರೆ ಇನ್ಫಿನಿಟಿ, ಮಿತಿ ಇಲ್ಲದ, ಪರಿಮಿತಿ ಇಲ್ಲದ, ಪರಿಮಿತಿವಲ್ಲದ, ಇನ್ಫಿನಿಟಿ ಅಂತ. ತಪ್ ಮೂವತ್ತು, ಅಪ್ಪುಕಯ. ಅಪ್ಪುಕಯ ಅಂದ್ರೆ ಒಪ್ಪಿಕೊಳ್ಳೋದು ಅಥವಾ ಒಲವು ತೋರೋದು ಅಥವಾ ಪ್ರೀತಿಯನ್ನ ತೋರೋದು.
ಮೂವತ್ತೊಂದು ಅಪ್ರತಿಮ. ಅಪ್ರತಿಮ ಬಲಶಾಲಿಯಾಗಿದ್ದ ಅಶೋಕ ಚಕ್ರವರ್ತಿ ಅಪ್ರತಿಮ ಬಲಿಶಾಲಿ. ಅಪ್ರತಿಮ ಅಂದ್ರೆ ಹೋಲಿಕೆ ಇಲ್ಲದ್ದು. ಅಶೋಕ ಚಕ್ರವರ್ತಿಗೆ ಹೋಲಿಕೆ ಯಾರೂ ಇಲ್ಲ ಭಾರತ ಖಂಡದಲ್ಲಿ ಇಲ್ಲಿವರೆಗೂ, ಅಥವಾ ಅಮೂರ್ತ ಅಂತ. ಮೂವತ್ತೆರಡು ಅಪ್ರತಿಮ ಅಪ್ರತಿಮಲ್ಲ. ಅಪ್ರತಿಮಲ್ಲ ಅಂದ್ರೆ ಸರಿಸಾಟಿ ಇಲ್ಲದ, ಜಟ್ಟಿ, ಧೀರ, ಭೀಮ ಅಂತ ಅರ್ಥ ಅಪ್ರತಿಮಲ್ಲ ಅಂದ್ರೆ. ಓಕೆ. ಮೂವತ್ಮೂರು ಅಭೂಧಿ. ಅಭೂಧಿ ಅಂದ್ರೆ ಸಮುದ್ರ. ಮೂವತ್ನಾಲ್ಕು ಅಭವ. ಅಭವ ಅಂದ್ರೆ ಶಿವ ಅಂತ ಅರ್ಥ. ಮೂವತ್ತೈದು ಅಭಿಮತ. ಅಭಿಮತ ಅಂದ್ರೆ ಅಭಿಪ್ರಾಯವನ್ನ ಕ್ರೋಢೀಕರಿಸೋದು, ಜನರ ಅಭಿಪ್ರಾಯ, ಜನರ ಅಭಿಮತವನ್ನ ಕೇಳಬೇಕು, ಜನರ ಅಭಿಪ್ರಾಯವನ್ನ ಕೇಳಬೇಕು. ಅಭಿಮತ ಅಭಿಪ್ರಾಯ ಎರಡು ಒಂದೇ. ಓಕೆ. ಮೂವತ್ತಾರು ಅಭಿತೆಯಾಗು. ಅಭೀತೆಯಾಗೋದಂದ್ರೆ ಹೆದರೋದು, ಹೆದರ ಹೆದರದಿರು ಅಂತ. ಹೆದರೋದು ಅಲ್ಲ, ಹೆದರದಿರು, ಅಭೀತೆಯಾಗು, ಅಭೀತೆಯಿಂದಿರು, ಅಭೀತಿಯಿಂದ ಇರು. ನಾರ್ಮಲ್ ಆಗಿ ನಾವು ನಾರ್ಮಲ್ ಏನು ಕನ್ನಡ ಮಾತಾಡ್ತೀವಿ ಅದನ್ನ ಅಭೀತಿಯಿಂದ ಇರು. ಅಭೀತಿ ಅಂದ್ರೆ ಹೆದರದಿರು, ಅಭೀತೆಯಾಗು ಅಂದ್ರೆ ಹೆದರದಿರು. ಓಕೆ. ಮೂವತ್ತೇಳು ಅಭೀಷ್ಟ. ಅಭೀಷ್ಟ ಅಂದ್ರೆ ಬಯಸಿದ್ದು. ಮೂವತ್ತೆಂಟು ಅಭ್ಯಗತರು. ಅಭ್ಯಗತರು ಅಂದ್ರೆ ತಾವಾಗಿಯೇ ಬಂದವರು. ಮೂವತ್ತೊಂಬತ್ತು ಅಮರ. ಅಮರ ಅಂದ್ರೆ ಶಾಶ್ವತ, ಅಳಿವಿಲ್ಲದ, ಅಳಿವೇ ಇಲ್ಲ ಅವನಿಗೆ, ಶಾಶ್ವತ, ಅವನು ಅಮರನಾಗಿದ್ದಾನೆ. ನಲವತ್ತು ಅಮ್ಮೆ. ಅಮ್ಮೆ ಅಂದ್ರೆ ಸಾಧ್ಯವಿಲ್ಲ ಅಂತ ಅರ್ಥ. ನಲವತ್ತೊಂದು ಅಯ್ಯ. ಅಯ್ಯ ಅಂದ್ರೆ ತಂದೆ ಗೆಳೆಯರೆ, ಅಯ್ಯ ಅಂದ್ರೆ ತಂದೆ, ನೆನಪಿರ್ಲಿ. ನಲವತ್ತೆರಡು ಅರಗಿಣಿ. ಅರಗಿಣಿ ಅಂದ್ರೆ ಮುದ್ದು ಗಿಣಿ ಅಂತ, ಸಾಕಿದಂತ ಒಂದು ಮುದ್ದು ಗಿಣಿಗೆ ಅರಗಿಣಿ ಅಂತ ಕರೀತಾರೆ. ನಲವತ್ಮೂರು ಅರಸು. ಅರಸು ಅಂದ್ರೆ ಹುಡುಕು, ಅರಸೋದು, ಅರಸ್ಕೊಂಡು ಹೋಗೋದು. ರಾಮ ಸೀತೆಗಾಗಿ ಕಾಡಿನಲ್ಲಿ ಅರಸುತ್ತ ನಡೆದ, ರಾವಣ ಹೊತ್ಕೊಂಡು ಹೋಗಿರ್ತಾನೆ ಸೀತೆನ. ಸೊ ಅದಕ್ಕಾಗಿ ರಾಮ ರಾಮನಿಗೆ ಗೊತ್ತಿರಲ್ಲ ಸೀತೆ ಎಲ್ಲಿ ಹೋಗಿರ್ತಾಳೆ ಅಂತ. ಯಾವಾಗ ಜಟಾಯು ಬಂದು ಹೇಳ್ತಾನೆ ಸೀತೆಯನ್ನ ರಾವಣ ತಗೊಂಡೋದ ಅಂತ, ಅವಾಗ ಮಾತ್ರ ಗೊತ್ತಿರ. ಅಲ್ಲಿವರೆಗೂ ರಾಮ ಕಾಡಿನಲ್ಲಿ ಸೀತೆಯನ್ನ ಅರಸುತ್ತಾ ಹೋಗ್ತಾನೆ. ಅರಸೋದು ಅಂದ್ರೆ ಹುಡುಕುತ್ತಾ ಹೋಗೋದು. ಓಕೆ. ನಲ್ವತ್ನಾಲ್ಕು ಅರಳೆ. ಅರಳೆ ಅರಳೆ ಗಿಡ, ಅರಳಿ ಗಿಡ. ನಾವು ನಾರ್ಮಲ್ ಆಗಿ ಅರಳಿ ಗಿಡ ಅಂತೀವಿ, ಆಕ್ಚುಲಿ ಅರಳೆ ಅದು ಅರಳೆ ಗಿಡ. ಅರಳೆ ಅಂದ್ರೆ ಹತ್ತಿ. ನಲ್ವತ್ತೈದು ಅರಿ. ಅರಿ ಅಂದ್ರೆ ತಿಳಿ ಅಥವಾ ಕತ್ತರಿಸು ಅಥವಾ ಶತ್ರು ಅಂತ ಅರ್ಥ. ನಲವತ್ತಾರು ಅರಿಕೆ. ಅರಿಕೆ ಅಂದ್ರೆ ತಿಳುವಳಿಕೆ. ನಲವತ್ತೇಳು ಅರಿದು. ಅರಿದು ಅಂದ್ರೆ ಕತ್ತರಿಸಿ ಅಥವಾ ತಿಳ್ಕೊಂಡು, ಅರಿದು ಮಾತಾಡಬೇಕು, ಅರಿತು ಮಾತಾಡಬೇಕು, ಅರಿತು ಅರಿದು ಮಾತಾಡಬೇಕು, ಅರಿದು ಮಾತಾಡ್ಬೇಕು, ತಿಳಿದುಕೊಂಡು ಮಾತಾಡಬೇಕು ಒಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ. ಓಕೆ, ಸೊ ಅದು ಅರಿದು. ನಲವತ್ತೆಂಟು ಅರಿಬಲ. ಅರಿಬಲ ಅಂದ್ರೆ ವೈರಿ ಸೈನ್ಯ ಅಂತ ಅರ್ಥ. ನಲವತ್ತೊಂಬತ್ತು ಅರಿವು. ಅರಿವು ಅಂದ್ರೆ ತಿಳುವಳಿಕೆ ಗೆಳೆಯರೆ, ಅರಿವು ಅಂದ್ರೆ ತಿಳುವಳಿಕೆ ಅಥವಾ ಜ್ಞಾನ ಅಂತ ಅರ್ಥ. ಓಕೆ.
ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.